ದಾಂಟುಡು ಎರೆಗೆ ಏರಾ ಕಡಿದಾಡು ಪೂರ ಕನಸಾರ ಕಣನೀರ ಒಯ್ಲೊಯ್ತೊಂದುಂಡು ಎರೆಗೆ
ಇಲ್ಲ ಗೋಪಣ್ಣ.
ಪೂರ ಕನಸಾರ ಕಣನೀರ ಒಯ್ಲೊಯ್ತೊಂದುಂಡು.
ತಿಮ್ಮಣ್ಣನ ದಾದ ಕತೆ ಅಂದೆ ಗೊತ್ತಾಪುಜತ.
ತಿಮ್ಮಪ್ಪ, ನಿನ್ನ ಮಗಳು ಒಡೆ ಬಂದವು.
ಹಾಲು ಮೂಲ ಎಲ್ಲ ಫ್ರೆಂಡ್ ಎಲ್ಲ ಕೈಕ್ ಮೆಹಂದಿ ದಿವರೆ ಪೋತು.
ಇನಿ ಶಾಸ್ತ್ರಗ್ ಮಾತ್ರ ಮೆಹಂದಿ ಅಂಚ ಅಲ್ಲ ಫ್ರೆಂಡ್ ನಡೆ ಪೋತು ಇತ್ತೆ ಬರುವಳು.
ಇತ್ತೆ ಬರ್ಪೋಲು ಇತ್ತೆ ಬರ್ಪೋಲು ಕಾಂಟ್ರಾಕ್ಟ್ ಅವನೇ ಮಾಡೋದಿಲ್ಲ. ಮಧ್ಯಾಹ್ನ ನಾನು ಯಾಪ ಬರ್ತೀನಿ? ಅದಕ್ಕೆ ಎನ್ನೊಟ್ಟಿಗೆ ಓಡೇ ಬರ್ರೆಲ್ಲ ಪುಸದಿಚ್ಚಿ ನೆಕ್ಸ್ಟ್ ಮಾತ್ರ ಎಡ್ಡೆ ಟೈಮ್ ಉಂಡದೆ.
ಯಾನು ಬತ್ತಿ ಎಣಿಂಚಿತು ಒಂದಿಲ್ಲ, ನಿಗಲ ಒಂಜೆತ್ತು ಒಂಜಿ ತಪ್ಪೆರೆಗಿಜ್ಜಿ. ಛೇ, ಯಾನು ಈ ಊರುಡು ಮದ್ಮೆ ದಿವರ ಬಲ್ಲಿತ್ತನು, ಬಾಂಬೆ ಮದ್ಮೆ ದಿವಡು ನಿಗುಲು ತಿಪ್ಪಣ ಬಸಂದು ಬಾಂಬೆ ಬರಡಿತ್ತು. ಒಂಜಿ ಫಂಕ್ಷನ್ ಎಂಚ ಮಲ್ಪಡ ಬಂದು ಯಾನು ನಿಗಲ ತಲುಪದ.
ಯಾನ್ ಕಾಂಟ್ರಾಕ್ಟ್ ಇಂಚಿ ಅಲೆಗ್ ಪತ್ತು ಸಲ ಕಾಲ್ ಮಲ್ತೆ, ಒಂಜಿ ಸಲ ದೆರ್ಪು ಜೋರು. ಇನಿ ಮೆಹಂದಿ ಎಲ್ಲ ಮದ್ಮೆ ಎಲ್ಲ ಕಾಲ ದೆರ್ಪು ಜೋರು ಬಂಡ ನೆತ್ತ ಅರ್ಥಲಾದೆ.
ಉದಯ, ಕೈಕ್ ಮೆಹಂದಿ ದಿವನಗ ಫೋನ್ ತೆರ್ಪೆರೆ ಅಪ್ಪಣ ಪನ್ನು. ಮೂಜಿ ನಾಲ್ ಸಲ ಎಂಕಲ್ಲ ಕಾಲ್ ಮಲ್ತ, ಎಂಕಲ್ಲ ಕಾಲ್ ರಿಸೀವ್ ಮಲ್ತೊಂದಿಜ್ಜು.
ಫೋನ್ ತರ್ಪೆ ಒಂದು ಕೈಕು ಮೆಹಂದಿ ದಿವರೆಗೂ ಅದೇ ಒಡ್ತಿಂದ ಆಯ ಕಡ ಕೊಡ್ತೀನಿ, ತುಂಬ ಕಡ ಕೊಡ್ತೋನಂತ ಅದೇ ಪೋತು ಲೆತ್ತ ಮಲಪೋ.
ಓಕೆ
ಉಂತಲೆ ತಿಮ್ಮಪ್ಪಣ್ಣ, ಒಂಜಿ ವಿಷಯ ಉಂಡು.
ದಾದ ವಿಷಯ? ಗುರು
ಅವು ದಾದ ಪಂಡ ಚೀಟಿ.
ಗುರು ಪಣಂಬೆ ಪಣಂಬೆ ಪೊಣ್ಣಚ್ಚಿ. ಆ ತಿಮ್ಮಪ್ಪಣ್ಣ, ಒಂದು ಕಾವ್ಯ ಪಿದೆ ಪೋನಾಗ ಗುರುನ ಕೈಟ್ ಒಂಜಿ ಚೀಟಿ ಕೊರ್ದು ಗೊತ್ತೊಲ್ಗೆ.
ಚೀಟಿ ಅಂದ ತಿಮ್ಮಪ್ಪಣ್ಣ, ಕಾವ್ಯ ಪೋನಗ ಎಂಡ ಒಂಜಿ ಚೀಟಿ ಕೊರ್ದು ಬೋತೋಲು. ಐತ ಉಲಾಯಿಡು ಒಂಜಿ ಈ ಕವರ್ದಲ ಒಂಜಿ ಚೀಟಿ ಉಂಡು. ಮುಂದೆ ನೀನು ಮಧ್ಯಾಹ್ನ ಬೊಕ್ಕ ಇರೆ ಕೊರ್ರೆ ಬಂತು.
ದಾದಂಡಿಗೆ ಹೋಗಿರಿ.
ಪಪ್ಪ, ಎಂಕ್ ಈ ಮದಿಮೆ ಇಷ್ಟ ಇಜ್ಜಿ. ಯಾನು ನಮ್ಮ ಇಲ್ಲಗ ಡ್ರೈವರ್ ಆದ ಬೋಯ್ದಿನ ರಂಜಿತ್ನ ಲವ್ ಮಲ್ತೊಂದುಲ್ಲ.
ಆಯ್ತು ಉಂಟು ಓದು ಮೇ ಓದು.
ಅಪ್ಪನ ಘಟನೆ ನಡ್ಪೊಡು ದುಂಬು ಒಂಜಿ ವರ್ಷ ತುಂಬಿ ಎಂಕುಲು ಲವ್ ಮಲ್ತೊಂದಿತ್ತ.
ಅಕ್ಕಗ್ ಅಂಚ ಆಯಿ ಬೊಕ್ಕ ಯಾನು ಅರೇನು ಮಸ್ತ್ ಮತ ಪರ ಪ್ರಯತ್ನ ಆಯ್ಜಿ, ಎಂಡ ಆಯ್ಜಿ. ಈಗಲೇನು ಒಪ್ಪಿಸಾದು ಏನನ್ ಮದ್ಮೆ ಆವಡ್ ಬಂದಾರು ಇಡೀ ಡ್ರೈವರ್ ಆದ ಬತ್ತೇರು. ಆಂಡ ಈ ಸತ್ಯ ವಿಷಯವನ್ನು ಈಡ ಪನರೆ ಆರ್ಡಲ್ ಆಯ್ಜಿ, ಎಂಡಲ್ ಆಯ್ಜಿ. ಎಂಕಲಿಗೆ ಬೇತ ಸಾಧ್ಯ ಇತ್ತಜಿ ಪಪ್ಪ, ಎಂಕ್ ಕ್ಷಮೆ ಕೊರ್ಲೆ. ಯಾನು ಯಾನು ರಂಜಿತ್ ನಟ್ಟು ಪೋಂದಿಲ್ಲ.
ತಿಪ್ಪಪ್ಪ, ತಾದಂಬೆ ತಾದ ಮಣ್ಣು ತಾದ ಮಣ್ಣು ಸತ್ಯ ಮಗಳು.
ಕಾವ್ಯ, ಕಾವ್ಯ.
ಹೇಳಿ ದೂರ ಮಗನ ನಾಟಕ.
ತಾದಂಬೆ ತಾದನ್ನು ಪಣುಬೆ ಬಗಳುಬೆ.
ಶಾಂತ, ನಮ್ಮ ಮಗಳು ಎಲ್ಲಪ್ಪನ ಬಲ್ತ ಶಾಂತ.
ಏನು ನಾಟಕ ಮಲ್ಪೆ ಮಗಲು.
ನನ್ನ ದಾದ ಮಲ್ಪುನೇನಮ್ಮ, ನನ್ನ ದಾದ ಮಲ್ಪುನು. ಇಜ್ಜಿ ಇಜ್ಜಿ, ಆಲೆ ಆಲೆ ಅಂಚ ಮಲ್ಪಯಲ್ಲಿ, ಆಲೆ ಅಂಚ ಮಲ್ಪಯಲ್ಲಿ ಮಲ್ಪಯಲ್ಲ.
ಯಾಲ ಬಿದಾಡ್ನಿ ಅತ್ತು ಆ ಡ್ರೈವರ್ ಡ್ರೈವಿಂಗ್ ಕಲ್ಪರೆ ಒಂದು ಇಡಲೆತ್ತ ಡ್ರೈವಿಂಗ್ ಮಲ್ಪರೆ ಒಂದು ಇಡಲೆತ್ತ ಬರ್ತುಂಡ ಏ ಇಲ್ಲದ ಪೊಣ್ಣಗೆ ಡ್ರೈವಿಂಗ್ ಕಲ್ಪದ ಲೆತ್ತ ಹೋಗ್ಕೊಂಡು ಎಂಕು ತಾನೇ ಗೊತ್ತು. ಇನ್ನಿತ ಮೆಹಂದಿ ಕ್ಯಾನ್ಸಲ್, ಎಲ್ಲದ ಮದ್ವೆ ಕ್ಯಾನ್ಸಲ್. ಹ ಎನ್ನ ಮೆನ್ಪುರಿ ಇವೆಂಟ್ the ಸುರೂತ ಇವೆಂಟ್ ಆಯನ ತೀಗಲೇ ಇದು ಬೋಡು.
ಮುಕುಂದರ ಎಂಕಲ್ ಬಿದಾಡ್ನಿ ಆನಿ ಆಲು ಮದ್ಮೆದ ದುಮ್ಮಿನಾನಿ ಪನ್ಪೆ ಪನ್ಪೆ ಬನ್ನಗ ಆಲು ಎನ್ನನೇ ವಿಷಯ ಪನ್ಪುಲು ಪಂಡದು ಯಾನಿನ್ಯೆ. ಆಲು ಚೀಟಿ ಕೊರ್ನಗ ಆ ಚೀಟಿ ಎನ್ನನೇ ವಿಷಯ ಉಂಡು ಪಂಡದು ಯಾನಿನ್ಯೆ. ಆನಿ ಕಾವ್ಯ ಮಲ್ ಆನಿ
ಮಾಯ ಮಾಯ ಮಲ್ಲ
ಆನಿ ಆನಿ ಮಾಯ ಮಲ್ಲೆ ಪಂಡದು ಅಲ್ಲಿನ ಬುಡಿಯೆ. ಇನಿ ಅವಲಜ್ಜಿ ಉಂದುಲಜ್ಜಿ
ಏ ಉಂತೋ ಮಾರಾಯ ಮೂಲು ಮುಲ್ತಾನೆ ಕತೆನೆ ಮಲ್ಲ ಆತನ ಐಕೆ ನಿನ್ನ ಕತೆನೆ ಕೂಡ ಸೇರ ಹೊಡ್ಚಿ ನಾ ಮಾಯ ಮಲ್ಲಾಂಡಲ ಮಲ್ಲೆಜ್ಜಿ ಅಲ್ಲೇನೆ ನಾಡಂ ಪೋ
ಪೋರೆಂಕೆಲ ಗೊತ್ತುಂಡಿ ಆಂಡ ಎಂಕೆಲ್ಲ ಕೋಡೆ ಮುಟ್ಟದ ಬಿಲ್ಲು ಬರಡು
ಬಕ ಕೋಡ ಮುಟ್ಟ ಆತ್ ಬಂಗ ಬುಡ್ಡ ಬರ್ಸೊಟ್ಟು ಟ್ಯೂಬ್ ಲೈಟ್ ಒಂತದಲ್ಲ ಕಟ್ಟು ಐದು ಧರ್ಮ ಗಿಟ್ಟು ಬಸವಲ್ಲ ಕಾಣ್ ಎಂಕ್ ವೈಕ್ಲ ಬಿಲ್ ಬರಡು.
ಇದ ನಿಗಲ ಬಿಲ್ ಆತ ರಡ್ಡು ದಿನ ನಡು ವ್ಯವಸ್ಥೆ ಮಲ್ಪೆ ನಿಗಲ ಕಟ್ಟಿದ್ದೇನೆ ಪೂರ ಗೆಲ್ತು ಬತ್ತೋಲೆ ಮಾರ.
ಯಾನೆಲ್ಲ ಬತ್ ಪೂರ ಗಿರ್ತು ಬಸವ ಬೇವ.
ಎನ್ನಲ ಒಂದು ಗಿರ್ಪರೆ ಉಂಡು ಎಲ್ಲನೇ ಗಿರ್ತುವ ಸೋಪ.
ಸುಮನ ಯಾಲ ಬಿದಾಡ್ನಿ
ಯಾನ ಬಿದಾಡ್ನಿ
ಇಲ್ಲ ಈ ಎಲ್ಲ ಲಿಲ್ಲಿ ಕ್ಯಾಟ್ರಿಂಗ್ ಸರ್ವಿಸ್ ಇದೆ ಇಂಚಿನ ಫಂಕ್ಷನ್ ಎಂಕ್ ಫಸ್ಟ್ ಟೈಮ್ ಸಿಕ್ಕಿನಿ. ಇನಿ ಎಲ್ಲ ರಡ್ಡ್ ಫಂಕ್ಷನ್ ಅಲ್ಲ ಮಾತಾ ಐಟಮ್ ರೆಡಿ ಆದಾತನು. ಇತ್ತೆ ಹೊರನೆ ಕ್ಯಾನ್ಸಲ್ ಪಂಡ ಏನ್ ಏನ ಮಲ್ಪುನು?
ಐಕೆ ಯಾಂದ ಆದ ಮಲ್ಪುನ್ ಮಾರ ಮಾರ ಯಾಂದಾಲ ಬೋರ್ಡ್ ಬೋರ್ಡ್ ಮಲ್ತಿನ
ಮಲ್ತಿನತ್ತು ಫಲ್ತೀನಿ ದಾ ಎಡ್ಡೆಡ್ ಬಂಕ ಎನ್ನ ಸಂಬಳ ಬರೋಡು ಎಜ್ಜಿಂಡ ಬಿಸಾತಿ ರೆಡಿ ಉಂಟು.
ಬಿಸಾತಿಲ್ಲ ಆಯ್ತಿಬ್ಬ ಬಿಸಾತಿಲ್ಲ ಆಯ್ತಿರಮ್ಮ ದಾ ನಿಗಲ ಬಿಲ್ ಆತ ರಡ್ಡು ಜನ ಬಿಡ್ದು ಬಲ್ಲೆ ಪೂರ ವ್ಯವಸ್ಥೆ ಮಲ್ಪೆ.
ಯಾನ್ ಪೂಜೆ ಎಂಕ್ ವಾಟ್ಸಪ್ ಮಲ್ಪಲ ಪೋಪೆನ್.
ಅವನ ವಾಟ್ಸಪ್ ಬಿಡು ಯಾನ ನಂಬರ್ ಬರ ಪೂರ. ಆಯ್ ಸರಿ ಒಂದು ಅಲ್ಲ ರೈಲ್ವೆ ಸ್ಟೇಷನ್ ಕೂಲಿ ಬೀಳಕ್ಕ ಬುಜ
ಮುತ್ತಣ್ಣ ಒಂಚೂರು ಬಲ ಮಾರೆ ಪೂರಕಲ್ಲ ಬ್ಯಾಗ್ ನಾನು ಸಿಗಲ್ಲ ಸಣ್ಣ ಮಂಡಿ ಇದ್ದೇನೆ ಮಾರೆ.
ಹಾ ಏನ್ ಅನ್ಕೊಡುತ್ತೆ ಜಬಡೋಡೊಂದು ಮಂಡೆದವ ಕೈತವ
ಒಂಚೂರು ಚಪ್ಪಲ ಕೈತ ಚಪ್ಪಲ ಕೈತ
ಕೈತ ಜಬಡೋಡ
ಒಂಚೂರು ಲಕ್ಕ ಮಾರೆ.
ಮಾರಯ್ಯೋ
ಏತಿಗೆ ಲಕ್ಕ ಲಕ್ಕ ಮಾರೆ.
ಅವು ಅವು ಟಿಕೆಟ್ ಕೊಡು.
ಅವೆ ಬೊಕ್ಕ ಜಾಪಡ ನೀನಕ್ಕೆ
ಒಂದ್ ಸೈಡ್ ಲೋಡ್ ಆಗುತ್ತೆ ಮಾರೆ ಅಂಚ.
ಬೋಡೆ ಕೊಲ್ಲಂಡ ನಾ ಒಲೆ ಕಾರಣದಿಲ್ಲ.
ಸತ್ಯ ಪನ್ಪೆ ನಿಗಲ್ನ ಮದ್ಮೇಲೆ ಅಯ್ಯವು ಎಕ್ಕು ಬೂರ್ನೆ ಪೆಟ್ಟು ಬರ್ಪಣ್ಣ.
ಯಾನ್ಲ ಸತ್ಯ ಪನ್ಪೆ ಯಾಪಲ ಹೆಚ್ಚು ಮದಪರೆ ಪೋಡ್ಚಾವೆ.
ಏನಾವದಯ ಮಗಲು ಪಾರು ಪೋತವು ಹೋದು ಕಂಪ್ಲೇಂಟ್ ಕೊಟ್ಪಿನ ಕೊಡ್ತು
ಆರಾಮಡು ಗುಂದರ ತಮಗು
ಎಂಟು ಬರ್ಪಿನ ಕೋಪಗು ನೆಕ್ಲನ್ ಶೂಟ್ ಬಂದು ಮುಂದೆ ಕೆಟ್ಟಂಗ ಅವನು.
ಇನ್ನೊಮ್ಮೆ ತಿಮ್ಮಪ್ಪ, ನಿನ್ನ ಮಗಳಿಗೆ ಪಾರು ಪೋರನ್ನು ಇತ್ತುಂಡ ಎನ್ನ ಮಗಳ ಮತ್ತೆ ತಾಯಿ ಹೊಟ್ಟಿನ
ಎಂಕಡೆ ಬತ್ತಿಗಳೇನೆ ಡೌಟ್ ಇತ್ತಡಿ. ಯಾನ್ ಪಂಡ ಮೊಗಲು ನಂಬುದು ಜನ.
ತಿಮ್ಮಪ್ಪ, ನಿಕ್ಕು ಮಾನ ಮರ್ಯಾದೆ ಪಂಡ ದಾದ ಪಂಡ ಗೊತ್ತು ನಮ್ಮ. ನಿನ್ನ ಮಲ್ಲ ಮಗಲು ಪಾರು ಪೋಯಲು, ಇದ್ದ ರಕ್ತ ಮಗಲು ಪಾರು ಪೋಯಲು. ಒಂದು ನಿಕ್ಕು ಮಾಮೂಲಾದ ಗೊತ್ತುಂಡ ಯಾನಿದ್ದ ದಾದ ಮಲ್ಪಡು ದಾದ ಮಲ್ಪಡು. ಬಾಂಬೆ ಎಂಕಿ ಎಡ್ಡೆ ಪುದಾರುಂಡು. ಆ ಬಾಂಬೆದಗಳು ನಿನ್ನ ಮಗನ ಮತ್ತೆ ತಾಯಿ ಉಸುರು ಕೊಂಡ ಯಾನು ಯಾನ ದಾಯ ಮಾಡೋಡು.
ಎಲ್ಲ ನಡ್ಪೆರತ್ನ ಮದ್ಮೆಗ್ ಬೊಂಬಾರ್ದು ಒಂಜಿ ಬಸ್ ಜನ ಕಡೆ ಬಿದಾಡ್ದಿತ್ತೇರು. ಯಾನಗಲೇನು ಬರ್ಪಿನ ಬೊಡ್ಚಿ ಉಂತಲೇ ಬಂಡೆ. ಅಗಲ ದಾಯಗಿಂದ ಏನಂದುಲ್ಲೇರು. ಯಾನ್ ಪಂಡೆ ಮದ್ಮೆ ಪೊಣ್ಣು ಸೈತೋಲು ಬಂಡೆ.
ಜೋಕುಲೆಗ ಕಾಲಿ ವಿದ್ಯೆ ಬುದ್ಧಿ ಕೊಂಡ ಅಯ್ಯ ಉಜಿಂಬೆ ಮರ್ಯಾದೆಡು ಮರ್ಯಾದೆ ಪ್ರಪಂಚಡು ಬದುಕುಡು ಎಂಚಿನ ಪನ್ಪಿನವನು ಕಲ್ಪಗಳು ನಿನ್ನ ಜನ್ಮಗು
ಎಂಕ್ ಡೌಟು ಮೊಗಲು ಜವನಾಡಿಗಳು ಇಲ್ಲ ಬುಡ್ದು ಬಲ್ತು ಬಾಲೆ ಮದ್ಮೆ ತಿನ್ನಗಲ ಅಂಚಾದೆ ಮೊಗಲ ಜೋಕಲಗಲುಂಡತೆ ಅವೇ ಉಂತಿ ಹೋಗಿ
ಒಂದು ಮದ್ಮೆದ ಇಲ್ಲತ್ತು ಉಮ್ಮೆನ ಸಾವುದ ಇಲ್ಲ, ಸಾವುದ ಇಲ್ಲ.
ಮನೆ ಬರ ಕೆಡಿಸಿದ ತೂಲಿಗರ ಜನ.
ಸರ್ವ ಎಂಕ್ ಬರ್ಪುಜ ಎಂಕಲೆ ಬರ್ಪುಂಡೆ ಸರ್ವ ಎಂಕಲೆ ಬರ್ಪುಡು ಅಂಡ ದಾದ ಅನ್ಪುನು ಪಾತೆದ್ರ ಪೂಜತ್ತ ದಾಯ ಬಂಡ ಶಾಂತಕ್ಕೆ ದೂರ ಸಂಬಂಧ ಲೇ ಆಯ್ನ ಆದ್ಕೊಂಡು ಬುಡ್ದು ಬಿಡ್ಲೆ ಅಂಡ ಯಾನು ಫಂಕ್ಷನ್ಗೆ ತುಂಬಾ ಖರ್ಚು ಬಂದೆ ರಡ್ಡು ದಿನ ಬಿಟ್ಟು ಬರ್ಪ ನನ್ನ ಕಾಸು.
ಇದೆ ನನ್ನ ದಾದ ಮಲ್ಪುನಿಯೇ ದಾದ ಮಲ್ಪುನು.
ಶಾಂತ, ನನ್ನ ದಾದ ಮಲ್ಪದ ಊರಿದ್ರು ಶಾಂತ. ಬತ್ತಿನಗುಲು ಪೂರ ಬಾಯಿ ಬತ್ತಿಲಕ್ಕೆ ನೆರ್ದು ನಮ್ಮ ಮೋನೆಗೆ ಉಗ್ಗದು ಪೋಯಿರತ್ತ ಶಾಂತ.
ಪೋಪಿನಗಲ್ ಪೋಯರಿಯೇ, ಪೋಪಿನಗಲ್ ಪೋಯರು. ಆಂಡ ಇನಿ ಬಯ್ಯಗ್ ಮೆಹಂದಿಗ್ ಬೊಕ ಎಲ್ಲೆ ಮದ್ಮೆಗ್ ಬರ್ಪಿನಗಲೆಗ್ ದಾದಂದು ಪನ್ಪಿನಿಯೇ, ದಾದಂದು ಪನ್ಪಿನಿಯೇ.
ಬಡವು ತೆಕ್ಕಂದೆಯೇ ದಿನ ತಾಯಿ ಬಡವು ಉಳ್ಳಾಂಡಿಯೇ ಎನ್ನಿನ ಕಚ್ಚೋ ಎನ್ನ ಕೈಡ್ದು ಜಾರಂಡು
ನಮ್ಮ ಮಗಲು ನಮ್ಮ ಮಗಲು ಸೈದೊಂದು
ನಮ್ಮ ನಮ್ಮ ಎಂಚಿನ ಜೋಕ್ಲೆಗ್ ಜನ್ಮ ಕೊರಿಯೇ, ನಮ್ಮ ನಮಗ್ಲಿಗ್ ದಾದ ಕಮ್ಮಿ ಮಲ್ದ ಬಂದು ನಂಗೆ ಈ ಶಿಕ್ಷೆ ಕೊರಿಯರಿಯೇ, ನಂಗೆ ಈ ಶಿಕ್ಷೆ ಕೊರಿಯರೇ.
ಶಾಂತ ಶಾಂತ ಶಾಂತ, ನಮ್ಮ ಜೋಕ್ಲೆನು ಬಂಗುಡು ಕಷ್ಟ ಬಿಡ್ದು ಮಲ್ಲೆ ಮಲ್ಪುನ ಹಕ್ಕು ಮಾತ್ರ ನಂಕುಪ್ಪುಡು ಶಾಂತ. ಹಗಲು ಹಗಲು ಮಲ್ಲಾಯ್ ಬಕ್ಕ ಎರೆಗೆ ಮದ್ನ ತೀರ್ಮಾನ ಮಲ್ಪುನ ಹಕ್ಕು ನಂಗೆ ಇಜ್ಜಿ ಶಾಂತ. ಜೋಕುಲು ಜೋಕುಲು ಇನ್ನಿಡುಪ್ಪನ ಡಂಕದ ಪೂರ್ಣಗ ಅಗಲಿ ಕೈ ಲಕ್ಕಾದು ನಡಪೋನ ಹಕ್ಕು ಮಾತ್ರ ನಂಕುಪ್ಪುಡು ಶಾಂತ.
ದಿನ ತಾಯಿ
ಅಣ್ಣ ಹಗಲು ಮಲ್ಲಾಯಿ ಬಕ್ಕ ತಪ್ಪು ತಾದಿಡು ಪೋನಗ ನಿಗುಲು ತಪ್ಪು ತಾದಿಡು ಪೋಡ್ಚಿ ಪಡ್ಪಿನ ಹಕ್ಕು ನಂಗಿಜ್ಜಿ ಶಾಂತ.
ಜಾರಂಡು ಪಜ್ಜೆ
ನಮ್ಮ ಅಗಲ್ಲ ಪ್ರೀತಿಗ್ ಅಡ್ಡ ಅಪ ಪತ್ತಾಂಡ ಅಗ್ಲೆಗ್ ನಮ್ಮನ್ನು ಕೆರ್ತು ಪೋತುವಲೆ.
ಶಾಂತ ಶಾಂತ, ಎನ್ನ ಜೋಕ್ಲೆಗ್ ಬೇತನೆ ಲೋಕ ತೋಜೋಡೊಂದು ಎಲ್ಲ ಪುಟ್ಟಿಯಲ್ಲಿ ಕುಲ್ಲಾದು ನಡಪ.
ಓ
ಅಣ್ಣ ಅಣ್ಣ ಅವೇ ಜೋಕುಲು ಎಲ್ಲ ಮರ್ಯಾದೆ ಗೆತ್ತರತ್ತ.
ತೆರಿಯಂದಿಗೆ ಬ್ರಹ್ಮನ
ಪೂರ ಸ್ವಾರ್ಥಿಲ್ ಶಾಂತ, ಪೂರ ಸ್ವಾರ್ಥ.
ದಿನ ತಾಯಿ ಬಡವು.
ನಂಗೆ ನಮ್ಮಗಳು ಪನ್ಪಿನಗುಲು ಏರ್ಲ ಇಜ್ಜರು ಶಾಂತ. ನಂಗೆ ಪುಟ್ಟಿನ ಜೋಕುಲೆ ನವೆನು ರಸ್ತೆಡು ಪಾಡ್ಬೇರಿಗೆ ಬೇಟೆಗಳು ಆ ಲೆಕ್ಕ ಶಾಂತ, ಬೇಟೆಗಳು ಆ ಲೆಕ್ಕ.
ಇದೆ ಅಲೇನು ಲೆತ್ತೊಂದು ಪೋಯತ್ತ. ಆಯೆ ಮಾತ್ರನೇ ಆಯೆ ಮಾತ್ರ ನಾಳೆ ಮೋಕೆಡ್ ತೂಪಿ. ಎಲ್ಲಿಡ್ದಿಚ್ಚಿ ಎಲ್ಲಿಡ್ದಿಚ್ಚಿ ಬಂಗಾರದ ತೊಟ್ಟೆಡ್ದಿದ್ದು ನಮ ತಾಂಕು ದಿನ ಅವು ಮೋಕೆತ್ತಯೇ.
ಬರವು ತೆಕ್ಕಂದೆಯೇ ದಿನ ತಾಯಿ
ಶಾಂತ, ನಮ್ಮ ಬೇನೆ ಇನಿ ಅಗಲಿಗೆ ಅರ್ಥ ಆಪುಜಿ ಶಾಂತ. ಎಲ್ಲ ಅಗಲಿಗೆ ಪುಟಿನ ಜೋಕುಲು ಅಂಚ ಮಲ್ತೇಡ ಅಗಲಿಗೆ ಅರ್ಥ ಆಪುಡು.
ಬಡವು
ಗಂಡನ ಬುಡದಿನ ಸಂಬಂಧಕ್ಕೂ ಡೈವರ್ಸ್ ಬಂದು ಬೇಗ ಮಲ್ಪೊಲಿಗೆ.
ಎನ್ನ ಕೈಡ್ದು ಜಾರ
ಆಣು ಪೊಣ್ಣನ ಪ್ರೀತಿದ ಸಂಬಂಧನು ಬ್ರೇಕಪ್ ಬಂದು ಬೇತ ಮಲ್ಪೊಲಿಗೆ. ಅಂಡ ಅಪ್ಪೆ ಬಾಲೆ ಜೋಕುಲು ಉದಕ್ಕೆ ವಾ ಡೈವರ್ಸ್ ಲಂಚಿ ವಾ ಬ್ರೇಕಪ್ ಲಂಚಿ.
ಜಾರೆಂಡು ಪಚ್ಚೆ
ಒಂದು ಒಂದು ಇದ್ದದ ಜೋಕುಲಿಗೆ ಬೇಗ ಅರ್ಥ ಆಪುಜಿ ಶಾಂತ.
ನಮ್ಮ ನಮ್ಮ ರಡ್ಡು ಜೋಕುಲ ರಡ್ಡು ಜೋಕುಲ ಇಂಚ ಮಲ್ತಿರತೆ. ಎನ್ನನಗ ಎನ್ನನಗ ಬಂಜಿ ಪೊತ್ತುಂಡಿಯೇ.
ಶಾಂತ, ಉಲ್ಪು ಶಾಂತ. ಒಂದು ಒಂದು ನಮ್ಮ ಮನಸ್ಸಿಗೆ ಆಚಿನ ಬೇನೆ, ನಮ್ಮಗಳೇ ನಂಕ ಮಲ್ದಿನ ಗಾಯ ನೆಕ್ಕ ಮರ್ತಂಚಿ ಶಾಂತ, ನೆಕ್ಕ ಮರ್ತಿಚ್ಚಿ.
ಬರವು ತೆಕ್ಕಂದೆಯೇ ದಿನ
ಮಾತೆರ್ಲ ಮಾತೆರ್ಲ ಬುಡ್ದು ಪೋಯರಿಯೇ. ಅಂಡ ಈರ್ ಮಾತ್ರ ಈರ್ ಮಾತ್ರ ಎನನ್ ಬುಡ್ದು ಪೋಪುಜರತೆ.
ಶಾಂತ, ಯಾನು ನಿನ್ನ ಗುರ್ತು ಒಡೆಯಲ್ಲ ಪೋತಿನ ನಮ್ಮ ಒಡೆಯ ಪೋಪುಂಡಲ ಒಟ್ಟುಡೆ ಪೋಪಿನತ್ತ. ಮದ್ನದೆಲ್ಲ ಬಿನ್ನೆರ್ ಬತ್ತಿನ ಪೊಟ್ಟಾನು ನಮ್ಮ ಜೋಕುಲು ನಮ್ಮನ್ನು ಬುಡ್ದು ಪೋಯರು. ನಮ್ಮಂದ ನಮ್ಮಲ ಒಡೆಗಾಂಡಲ ದೂರ ಪೋಯ ಶಾಂತ. ಈ ಎನ್ನಟ್ಟಿಗೂ ಬರ್ಪತ್ತ ಶಾಂತ, ಬರ್ಪತ್ತ.
ಅಂಕೆ ಸೈತಂಡಲ ಗಿತ್ತಂಡಲ ಹಿರನೊಟ್ಟಿಗೆ ಉಪ್ಪೆ ಬಂದಿದ್ದು ಸಪ್ತಪದಿ ದೊಂಕುದು ಹಿರನೊಟ್ಟಿಗೂ ಬೈದಿನ ಅಲ್ಲಿ ಅದು ನೀರು ಬರ್ರೆ ಪಂಡ ಬರ್ಪೂಜಿ ಪನ್ಪೆನೆ ಬರ್ಪೂಜಿ ಪನ್ಪೆನ ಯಾಲ ಈರ್ನಟ್ಟು ಬರ್ಪೆಯೇ ಯಾಲ ಈರ್ನಟ್ಟು.
ಅಂಕಲ್, ಎಂಕುಲು ಪಿರ ಬರ್ತಾನೆ. ಎಂಕುಲು ಮನ ತಪ್ಪು ಬಂದ ಗೊತ್ತಾಣ ಅಂಕಲ್. ಒಂಜಿ ಪಪ್ಪ ಅಮ್ಮ ತನ್ನ ಜೋಕುಲಿ ಕೆಲ್ಲೆಡ್ದು ಮಲ್ಲ ಮಲ್ತದ್ದು ಅದರ ವಿದ್ಯಾಭ್ಯಾಸ ಮದ್ವೆ ಬಂದು ಏತ್ ಖರ್ಚು ಮಾಡ್ಕೊಂಡು ಟೆನ್ಷನ್ ಆಗ್ಬೇರು. ತನ್ನ ಜೋಕುಲ್ನ ಮದುವೆ ಇಂಚನೆ ಯಾವ ಮಾಡ್ಪಿನ ಅವೇತೋ ಕರ ಕಡ್ದಿಪ್ಪೇರು. ಅಂಚಿತ್ರ ಪಪ್ಪ ಅಮ್ಮನ ಮನಸ್ಸು ಬೇಜಾರು ವಾ ಅಧಿಕಾರ ನಮಗೆ ಇಚ್ಛೆ ಅಂಕಲ್. ಅಂಚನೆ ಈ ಮದುವೆ ಇಲ್ಲ ಇರ್ನ ಮಗಳ ಲೆತ್ತಾತಿನ ವಾದಿಕಲ್ಲ ಹೆಂಗೆ ಇಚ್ಛೆ ಅಂಕಲ್. ಅದಕ್ಕೆ ಅಲ್ಲಲ್ಲಿ ಪಿರ ಲೆತ್ತದ ಬೈತೆ ಅಂಕಲ್. ಸೆನ್ನ ತಪ್ಪಾಣ ಅಂಕಲ್, ನಂಗೆ ಪಾಪ ಅಂಕಲ್, ನಂಗೆ ಪಾಪ ಅಂಕಲ್.
ಅಂತ ಪಪ್ಪ, ಇರ್ನ ಮರ್ಯಾದೆ ಗಂಟದ ಇರೇ ಕಣ್ಣೀರು ಪಾಡ್ದೆ ಯಾರು ಪೋಯೆ ಬಂದಾಡ ಯಾನ್ ಏಪಲ ಎಡ್ಡೆ ಸಾಧ್ಯ ನೆಂಚು ಪಪ್ಪ. ಪಪ್ಪ ಅಮ್ಮನ ಪ್ರೀತಿ ತ್ಯಾಗದ ಬಿಟ್ಟು ವಾ ಪ್ರೀತಿನ ಹೆಚ್ಚು ಪನ್ಪಿನ ಸತ್ಯ ಎಂಕಿನಿ ಇಲ್ಲ ಕಟ್ಟಿ ಜತ್ತಿ ಬತ್ತು ಗೊತ್ತಾಡು. ಅದಕ್ಕೆ ಪಿರ ಬತ್ತ ಪಪ್ಪ. ಪಪ್ಪ, ಈರು ತೋಜ ಆನಡಪ್ಪನೆ ಇನಿ ಮೆಹಂದಿ ಆದ ಎಲ್ಲ ಎನ್ನ ಮದ್ಮೆಲ ಆಪುಡು. ನನ್ನ ಮಾಪ್ ಮಲ್ಪ್ಲೆ ಪಪ್ಪ, ನನ್ನ ಮಾಪ್ ಮಲ್ಪ್ಲೆ.
Uncle, uncle, uncle.
ಏರಾಮೂಲು ಕಡಿದಾಂಡು ಪೋತ ಸಾಲೆ.
ಅಮ್ಮ ಅಮ್ಮ ತುಲೆಮ್ಮ, ಇದನ್ನ ಕಾವೇ ಬೈದಳಮ್ಮ. ಅಮ್ಮ ಅಮ್ಮ, ಅಮ್ಮನ ಪ್ರೀತಿ ಗ್ರಾಹಕನ ಮಿತ್ತು ವಾ ಪ್ರೀತಿ ಮುಖ್ಯ ಅತ್ತ. ಅಮ್ಮ ಅಮ್ಮ
ದಾಂತಿನ ಅಪ್ಪೆ
ಅಮ್ಮ, ಅವರ ಅಕ್ಕರೆ ಅಮ್ಮ, ಎನ್ನಡ ತಪ್ಪಾಡಮ್ಮ. ಅಮ್ಮ ಅಮ್ಮ, ನಾನು ಒಡೆಯ ನೋಡಲ್ಲ ಬುಡ್ಕೊಳ್ಳ ಆರು ಬರ್ಕೊಡು ಆರು ಬರ್ಕೊಡು ನಂಬಿಕೆ.
ಲೋಕದ ಮುಗಿಪಾಡು ಎರಿಗೆ ಏರಾಮೂಲು ಕಡಿದಾಂಡು ಪೋತ ಸಾಲೆ.
ನಮಕ್ ಬೋಡಾದು ತನ್ನ ಬದುಕನೇ ತ್ಯಾಗ ಮಲ್ತಿನ ಅಪ್ಪೆಮ್ಮನ ದಂಟದ ಪೋಡೆ. ಅಂಚ ದಂಟದ ಪೋಂಡ ದಾದ ಆಪುಂಡು ಪನ್ಪುನೆಕ್ ನಮ್ಮ ಕಲೆ ಮುಂದಿನ ಕಾಪುದ ರಡ್ಡ್ ಅಮೂಲ್ಯ ರತ್ನೊಲೇ ಸಾಕ್ಷಿ. ಏನೇ ನಿಕ್ಲು ನಿಕ್ಲಿನ ಅಪ್ಪೆಮ್ಮನ ದಂಟೆರ್ಡ ಎಲ್ಲ ನಿಕ್ಲಿನ ಜೋಕುಲು ನಿಕ್ಲಿನ ತಂಟುವಿರು. ನೆನಪು.